ಟನಲ್ ರೋಡ್ ಯೋಜನೆಗೆ ಸಂಸದ ತೇಜಸ್ವಿ ಸೂರ್ಯ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಮತ್ತು ಟ್ರಾಫಿಕ್ ಜಾಮ್ ಕಂಟ್ರೋಲ್ಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿ ಅವರಿಗೆ ಈ ರೀತಿಯಾಗಿ ಸಲಹೆಯನ್ನು ಕೊಟ್ಟಿರುವಂಥದ್ದು ಸಂಸದ ತೇಜಸ್ವಿ ಸೂರ್ಯ. ಸುರಂಗ ಮಾರ್ಗ ಅದರ ಬಗ್ಗೆ ಪರ್ಯಾಯ ವ್ಯವಸ್ಥೆ ಯಾವ ರೀತಿಯಾಗಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸುರಂಗ ಮಾರ್ಗ ಯೋಜನೆ ಇದು ಅಪ್ರಾಯೋಗಿಕ ಮತ್ತು ಅಸಾಧ್ಯ ಆಗತ್ತೆ. ನಗರದಲ್ಲಿ ದಟ್ಟಣೆ ಮತ್ತು ಪರಿಸರ ಸವಾಲು ಇನ್ನಷ್ಟು ಹದಗೆಡುತ್ತೆ. ಹಂಗಾಗಿ ಈ ಟನಲ್ ರೋಡ್ ವ್ಯವಸ್ಥೆ ಏನಿದೆ ಅದನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನೇರ ನೇರವಾಗಿ ಡಿ ಸಿ ಎಂ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡಿಕೊಳ್ಳಿ ಅನ್ನುವಂಥದ್ರ ಬಗ್ಗೆ. ಅಂದರೆ ರೈಲು ಆಧಾರಿತ ಸಾರ್ವಜನಿಕ ಸಾರಿಗೆ ಪರಿಹಾರಗಳ ಕಡೆಗೆ ಗಮನ ನೀಡಬೇಕು. ಬೆಂಗಳೂರಿನ ಸಾರ್ವಜನಿಕ ಸಾರಿಗೆ ಜಾಲವನ್ನು ಅಭಿವೃದ್ಧಿಪಡಿಸಲು ಸಮಗ್ರ ದೃಷ್ಟಿಕೋನವನ್ನು ಹೊಂದಿರಬೇಕು. ಮೂರು ನಿಮಿಷಗಳ ಅಂತರದಲ್ಲಿ ಮೆಟ್ರೋ ರೈಲು ಸಂಚಾರ ಇರುವಂತಹ ಮುನ್ನೂರು ಕಿಲೋಮೀಟರ್ ಮೆಟ್ರೋ ರೈಲು ಜಾಲ ಇದೆಯಲ್ಲ, ಮುನ್ನೂರ ಹದಿನಾಲ್ಕು ಕಿಲೋಮೀಟರ್ ಉಪನಗರ ಯೋಜನೆಯನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸೋದು, ಅದರ ಜೊತೆಗೆ ನೆರೆಹೊರೆಗಳಿಗೆ ಅಲ್ಪ ದೂರ ಪ್ರಯಾಣಕ್ಕಾಗಿ ಆಧುನಿಕ ಟ್ರ್ಯಾಮ್ಗಳನ್ನು ಅಳವಡಿಸಬೇಕು ಅಂತೇಳಿ ಈ ರೀತಿಯಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ.
ಈ ಟನಲ್ ರೋಡನ್ನ ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ಒಂದು ಹಠದಿಂದ ಸರ್ಕಾರ ಮುಂದೆ ಹೋಗ್ತಾ ಇದೆ. ನಿನ್ನೆ ನಾನು ಈ ಟನಲ್ ರೋಡ್ನ ವಿರುದ್ಧವಾಗಿ ಒಂದಿಷ್ಟು ಅಂಕಿ ಅಂಶಗಳನ್ನ, ಮಾಹಿತಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ವಿಸ್ತೃತವಾಗಿ ಅವರ ಎದುರುಗಡೆ ಇದನ್ನ ಪ್ರೆಸೆಂಟ್ ಮಾಡ್ತು. ಈ ಟನಲ್ ರೋಡ್ ಯಾಕೆ ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಸೊಲ್ಯೂಷನ್ ಅಲ್ಲ ಅನ್ನೋದನ್ನ ತಿಳಿಸ್ತು. ನಿಮಗೆ ನೆನಪಿರ್ಬೋದು, ಎರಡು ಮೂರು ದಿನಗಳ ಹಿಂದೆ ಅವರು ಮಾಧ್ಯಮಗಳಿಗೆ ಮಾತನಾಡ್ತಾ, ನೀವು ವಿರೋಧ ಮಾತ್ರ ಮಾಡ್ತಾ ಇದ್ದೀರಾ, ಪರ್ಯಾಯ ಮಾರ್ಗಗಳನ್ನ, ಉಪಾಯಗಳನ್ನ ತಿಳಿಸ್ತಾ ಇಲ್ಲ, ಆಲ್ಟರ್ನೇಟಿವ್ ವ್ಯವಸ್ಥೆಗಳನ್ನ ನೀವು ಸೊಲ್ಯೂಷನ್ಸ್ ಗಳನ್ನ ಕೊಡ್ತಾ ಇಲ್ಲ, ಆ ಕಾರಣಕ್ಕೋಸ್ಕರ ನೀವೇನಾದ್ರೂ ಆಲ್ಟರ್ನೇಟಿವ್ ಸೊಲ್ಯೂಷನ್ ಇದ್ರೆ ಕೊಡಿ ಎನ್ನುವಂಥದ್ದನ್ನ ಉಪಮುಖ್ಯಮಂತ್ರಿಗಳು ಮಾಧ್ಯಮಗಳಲ್ಲಿ ಹೇಳಿದ್ರು. ಆ ಸಂಬಂಧಪಟ್ಟಂತೆ ನಿನ್ನೆ ಅವರನ್ನ ಭೇಟಿ ಮಾಡಿ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಅವರಿಗೆ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನ ಶಾಶ್ವತವಾಗಿ ಬಗೆಹರಿಸುವಂತ ದೃಷ್ಟಿಯಿಂದ ನಾವ್ ಏನ್ ಕೆಲಸ ಮಾಡಬೇಕು ಅನ್ನೋದನ್ನ ಅವರಿಗೆ ನಾವು ತಿಳಿಸಿದ್ವಿ.